Hi, hello, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಜಯಂತ್ ಎಸ್ ಚಕ್ರವರ್ತಿ. ಸೊ ನಮ್ಮ ಜೊತೆ ಇವತ್ತು ಹೊಸ ಟೀಮು, ಆದರೆ ಸೊ ಇಂಡಸ್ಟ್ರಿಗೆ ಹೊಸ ಹೆಜ್ಜೆನ ಇಟ್ಟು ಸೊ ಎರಡು ಸಿನಿಮಾ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಪಡ್ಕೊಂಡು ಈಗ Alexa ಮೂಲಕ ಮತ್ತೊಂದು ಒಂದು ಗೆಲುವನ್ನು ಸಾಧಿಸೋಕೆ ಸೊ Pavan ಸರ್ ನಮ್ಮ ಒಟ್ಟಿಗೆ ಇವತ್ತು ಒಂದು ಹೊಸ ಸಂದರ್ಶನದೊಂದಿಗೆ ಇದ್ದಾರೆ. ಸೊ ನಮಸ್ಕಾರ ನಿಮಗೆ.
ನಮಸ್ತೆ.
ಈ ಸಿನಿಮಾದ ಡೈರೆಕ್ಟರ್ ಆದಂತಹ Jeeva ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೂ welcome. ಹೇಗಿದ್ದೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್ ಆಗಿದ್ದೀನಿ, thank you very much.
yeah, ನಾನು ಸೂಪರ್ ಆಗಿದ್ದೀನಿ.
ನೀವೇ ಹೇಗಿದ್ದೀರಾ?
ಸೊ Alexa ಸಿನಿಮಾ ನಾನು ಟ್ರೈಲರ್ ನೋಡಿದೆ. ಸೊ ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಎಲ್ಲ ಇದೆ. Aditi Prabhudeva ಸ್ಟಂಟ್ಸ್ ತುಂಬ ಸಖತ್ ಇಷ್ಟ ಆಯಿತು. ನಿಮ್ದು ಫೈಟ್ಸ್ ಎಲ್ಲ ಸಖತ್ತಾಗಿದೆ. ಏನು ಸರ್ ಸ್ಟೋರಿ ಏನು ಅಂದರೆ, ಯಾವ ಥರ ಜಾನರು, ಏನು ಕತೆ ಇದು?
ಹಾಂ, Alexa ಅನ್ನೋ cinema, it's a suspense thriller.
Okay,
ಒಂದು ಮರ್ಡರ್ ಸುತ್ತ ನಡೆಯುವಂಥ ಕತೆ. It's very unique script ಅಂತ ಹೇಳ್ಬೋದು, with lot of action, with lot of emotions, lot of ತಾಯಿ ಸೆಂಟಿಮೆಂಟ್ ಕೂಡ ಇದೆ ಸಿನಿಮಾದಲ್ಲಿ. It's out out and out entertaining cinema. ಕತೆ ಎಲ್ಲೂ ಬೋರ್ ಆಗಲ್ಲ. ಅದ್ಭುತವಾಗಿ ಕತೆನ ಹೆಣೆದಿದ್ದಾರೆ ನಮ್ಮ ನಿರ್ದೇಶಕರು. ಆ, ಪೈಸಾ ವಸೂಲ್ ಸಿನಿಮಾ ಇದು.
ಸರಿ.
ಆ, ಕ- ಒಂದು ಫ್ರೆಶ್ ಆಗಿ ಆಚೆ ಬರ್ತಾರೆ ಸಿನಿಮಾಯಿಂದ. ಯಾವುದೋ ಒಂದು ಸಬ್ಜೆಕ್ಟ್ ಕಲ್ತಂಗೆ ಅನ್ಸುತ್ತೆ ಸಿನಿಮಾ ನೋಡಿದ್ರೆ.
ಓ
ಯಾಕೆಂದ್ರೆ ಆ ಇನ್ಸಿಡೆಂಟ್ಸು, ಆ ಅಲ್ಲಿ ನಡೆಯುವಂಥ ಇನ್ಸಿಡೆಂಟ್ಸ್ನ ಕ್ಲಾರಿಟಿ ಕೊಡುವಂಥ ರೀತಿ ಆಗ್ಬೋದು ಸ್ಕ್ರಿಪ್ಟಲ್ಲಿ. It's all very different and very unique.
ಹಾಂ, Okay, super sir. ಇನ್ನು ಅದಿತಿ ಅವ್ರ ಜೊತೆ ಸೊ ಹೆಂಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ಎಲ್ಲ ಆ್ಯಕ್ಟ್ ಮಾಡೋದು?
ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಬೇಸಿಕಲಿ ನಾನು ರಂಗಭೂಮಿ ಕಲಾವಿದ. ಇಂಟರ್ನ್ಯಾಷನಲ್ ಫೆಸ್ಟಿವಲ್ಸ್ ಆಗ್ಬೋದು, ಇಂಟರ್ನ್ಯಾಷನಲ್ ಫಾರಿನ್ ಸ್ಟೇಜಸ್ಲೆಲ್ಲ ಪರ್ಫಾರ್ಮ್ ಮಾಡಿದ್ದೀನಿ. ಸೊ ನನಗೆ Aditi was has done more cinemas than what have done. ಯಾಕೆಂದ್ರೆ ಅವ್ರು ನನಗಿಂತ ಮುಂಚೆ ಇಂಡಸ್ಟ್ರಿಗೆ ಬಂದವರಾಗಿದ್ದರಿಂದ ನನಗೆ ತುಂಬ ಕನೆಕ್ಟ್ ಆಗ್ತಿದ್ರು ಸೆಟ್ಟಲ್ಲಿ. Because ಕಲಾವಿದರು, ನಮ್ಮಲ್ಲಿ ಕಲಾವಿದತ್ವ ಇದ್ದರೆ ಬೇರೆಯವರಲ್ಲಿರೋ ಕಲಾವಿದತ್ವ ಬೇಗ ಕನೆಕ್ಟ್ ಆಗುತ್ತೆ. ನಿಮ್ಮಲ್ಲಿರೋವಂಥ ಟೇಸ್ಟ್ ನನ್ನಲ್ಲೂ ಇದ್ರೆ ಹೆಂಗೆ ಕನೆಕ್ಟ್ ಆಗ್ತೀವಿ? So we connected well. ಯಾಕೆಂದ್ರೆ ನಾನು ನಂದು ಅದಿತಿದು just it's not a love romance, ಆ ಥರ ಕೆಮಿಸ್ಟ್ರಿ ಒಂದೇ ಅಲ್ಲ. ಇಲ್ಲಿ ಲವ್ ಬರುತ್ತೆ, ಆಮೇಲೆ ಫೈಟ್ ಬರುತ್ತೆ, ಎಮೋಷ್ನಲ್ ಬರುತ್ತೆ, ಈ ಎಲ್ಲದು ಎಲ್ಲ ಬರುತ್ತೆ. So it's we we got to explore a different aspect. ಒಂದು ಹುಡುಗಿ ಜೊತೆ ಫೈಟ್ ಮಾಡುವಾಗ ಹೆಂಗೆ ಮಾಡ್ಬೇಕು ನಾನು, ಅವಾಗ ನನ್ನ ಬಾಡಿ ಲ್ಯಾಂಗ್ವೇಜ್ ಏನಿರಬೇಕು, ಅವರು ಒಬ್ಬ ಹುಡುಗನ ಜೊತೆ ಫೈಟ್ ಮಾಡುವಾಗ ಹೆಂಗಿರ್ಬೇಕು, ಅವ್ರ ಬಾಡಿ ಲ್ಯಾಂಗ್ವೇಜ್ ಹೆಂಗಿರ್ಬೇಕು, ನನಗೆ ಹೊಡಿಯೋ ಕೆಪಾಸಿಟಿ ಇದೆಯಾ, ಇದ್ರೆ ನಾನು ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು, ನನ್ನ ಹಾವಭಾವ ಹೆಂಗೆ ರಿಸ್ಟ್ರಿಕ್ಟ್ ಮಾಡ್ಕೋಬೇಕು, ಅವನು ಆರಡಿ ಇದ್ದಾನೆ, ಅವ್ನು ಹೊಡಿಬೇಕಾದ್ರೆ ನಾನು ಹೆಂಗೆ ಪ್ರೊಜೆಕ್ಟ್ ಮಾಡಬೇಕು ನನ್ನನ್ನು, ಈ ಥರ ಸಾಕಷ್ಟು ವಿಷಯನ ನಾನು ಅವ್ರಿಗೆ ಡಿಸ್ಕಸ್ ಮಾಡಿದ್ದೆ ಸೆಟ್ಟಲ್ಲಿ, ಸಿನಿಮಾದಲ್ಲಿ ಕೆಲಸ ಮಾಡುವಾಗ. ಎಮೋಷ್ನಲ್ ಸೀನ್ಸ್ ಬಂದಾಗ she supported me a lot. ಆಮೇಲೆ ನಮ್ಮ ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ಮೂಡ್ ಕ್ರಿಯೇಟ್ ಮಾಡ್ಕೊಡೋರು ನಮಗೆ. ಏನೇ ಸೀನ್ ಮಾಡಬೇಕಾದ್ರೆ ನಮ್ಗೆ ಡಿಸ್ಕಸ್ ಮಾಡೋಕ್ಕೆ ಟೈಮ್ ಕೊಡೋರು. So it was totally good ಏನೋ chemistry between me and Aditi Prabhudeva. She is a very good actress and I got a very good director.
yeah, <laughs> ಸರ್, ಇದು ಆ, ಅಂದ್ರೆ ಇದಕ್ ಮುಂಚೆ ನೀವೇನ್ ಮಾಡ್ತಿದ್ರಿ? ಸೊ ಯಾವ ಸಿನಿಮಾ ಮಾಡಿದ್ರೆ, ಏನ್ ಎಕ್ಸ್ಪೀರಿಯನ್ಸ್ ಇದೆ ಒಂಚೂರು ಹಂಚ್ಕೊಳ್ಳಿ ಸರ್.
ನನ್ನ ನಾನು ಇಂಡಸ್ಟ್ರಿಗೆ ಬಂದು ಇಪ್ಪತ್ತ್ಮೂರು ವರ್ಷ ಆಯಿತು.
ಓಕೆ,
ಫಸ್ಟ್ ಎಂಟ್ರಿ ನಂದು ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಎಂಟ್ರಿ ಆದೆ.
ಟ್ವೆಂಟಿ ತ್ರೀ ಇಯರ್ಸ್ ಆಯ್ತಾ?
Twenty three years assistant cameraman ಆಗಿ ಎಂಟ್ರಿ ಆದೆ.
Okay okay.
ಸಾಯಿ ಸತೀಶ್ ಜೊತೆ ನಾನು ಒಂದು ಹದಿನಾಲ್ಕು ಸಿನಿಮಾ ಕ್ಯಾಮ್ರಾಮನ್ ಅವರು, ಹದಿನಾಲ್ಕು ಸಿನಿಮಾ ಅವ್ರ ಜೊತೆ ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡಿದೆ.
ಓ ಓಕೆ.
ಅದಾದಮೇಲೆ ಸಂಜಯ್, ವಿಜಯ್ ಮತ್ತು ಈಶ್ವರ್ ಬಾಳಗುಂಡಿ, ರಾಮರಾವ್ ಇವ್ರ ಜೊತೆ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿ ನನ್ನ ಟೂ ತೌಸಂಡ್ ಸಿಕ್ಸಲ್ಲಿ ಮೊದಲನೇ ಸಿನಿಮಾ, ಸಾರಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮೊದಲನೇ ಸಿನಿಮಾ ಭುಜಂಗ ಅಂತ ಪ್ರಜ್ವಲ್ ದೇವರಾಜು ಮತ್ತು ಮೇಘನಾ ರಾಜ್ ಆರ್ಟಿಸ್ಟ್.
ಹಾಂ ಹಾಂ ಹಾಂ.
ಆ ಸಿನಿಮಾ ನಾನು ಡೈರೆಕ್ಷನ್ ಮಾಡಿದೆ, ಮೊದಲನೇ ಫಸ್ಟ್ ಡೈರೆಕ್ಷನು. ಇದು ನಂದು ಎರಡನೇ ಡೈರೆಕ್ಷನ್ ಸಿನಿಮಾ.
ಏನ್ ಸರ್ ಅಷ್ಟೊಂದು ಗ್ಯಾಪು, ಆಮೇಲೆ ಅಷ್ಟೊಂದು ಸ್ಟ್ರಗಲ್ ಮಧ್ಯೆ ಅನ್ನೋದೇ?
ಸ್ಟ್ರಗ್ಲಿಂಗ್ ಅಂತ ಎಲ್ಲ ನೀವು ಎಲ್ಲ ಫೀಲ್ಡಲ್ಲೂ ಸ್ಟ್ರಗಲ್ ಮಾಡಲೇಬೇಕು.
ಹಾಂ, ಹೌದೌದು.
ಮಾಡಿದ್ರು ಕೆಲವರು ನಾನು ನನ್ನ ಅದೃಷ್ಟ ಅಂತ ತಿಳ್ಕೊಬೋದು. ನನ್ನ ಜೊತೆಲಿರೋರ್ಗೆ ಎಷ್ಟೋ ಜನಕ್ಕೆ ಇನ್ನೂ ಚಾನ್ಸ್ಗಳು ಸಿಕ್ಕಿಲ್ಲ, ನನಗೆ ಸಿಕ್ಕಿದೆ ಅಂದರೆ ನನ್ನ ಅದು ನನ್ನ ಅದೃಷ್ಟ ಅದು.
ಹಾಂ,
ನೋಡಿ, ಅದ್ರ ಮಧ್ಯದಲ್ಲಿ ತ್ರೀ ಇಯರ್ಸು ಕರೋನಾ ಗಿರೋನಾ ಅಂತಿತ್ತು. ಆ ಟೈಮಲ್ಲಿ ಎಲ್ಲ ಫೀಲ್ಡೂ ಮಲ್ಕೊಬಿಡ್ತು.
ಅದೊಂದು ತ್ರೀ ಇಯರ್ಸ್. Correct correct.
ಹಾಗಾಗಿ ಇಷ್ಟು long gap.
Okay, so ಇದು ಇಲ್ಲ ಇಲ್ಲ ಇಲ್ಲ.
ಮಧ್ಯದಲ್ಲಿ ಮಧ್ಯದಲ್ಲಿ ಒಂದು ಸಿನಿಮಾ ಕಂಸಾಳೆ ಅಂತ ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಅದೊಂದು fifteen days twelve days shooting ಆಯಿತು.
ಹ್ಮ್.
ಅಲ್ಲೇ ಪ್ರೊಡ್ಯೂಸರ್ ಕಡೆಯಿಂದ ಸ್ವಲ್ಪ ಅಂದರೆ ಅವ್ರದ್ದೇನೋ ಪರ್ಸ್ನಲ್ ಸ್ಟಾಪ್ ಅಷ್ಟೇ.
ಸೊ ಇದು Alexa ಸಿನಿಮಾ ಒಪ್ಕೊಳ್ಳೋಕೆ ನಿಮ್ಗೆ ಮೈನ್ ರೀಸನ್ ಏನು ಸರ್?
Alexa ಸಿನಿಮಾ ಒಪ್ಕೊಳ್ಳೋಕೆ ಏನು ಕಾರಣ ಅಂದರೆ, ಸಿನಿಮಾನ ಒಬ್ಬ ಕಲಾವಿದ ಮೇಯ್ನ್ ಆಗಿ ಈಗ ಒಂದು ಸಿನಿಮಾ ಒಂದು ಟೀಮ್ ಅಂತ ಕೆಲಸ ಮಾಡ್ತೀವಿ. ಡೈರೆಕ್ಷನ್ ಆಗ್ಬೋದು, ಕ್ಯಾಮ್ರಾಮನ್ ಆಗ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು, ಹೀರೋ ಹೀರೋಯಿನ್ ಆಗ್ಬೋದು, ಯಾರೇ ಆದರೂ ಎಲ್ಲರ ಫೋಕಸ್ ಎಲ್ಲಿರುತ್ತೆ? ಕತೆ ಮೇಲೆ.
ಕತೆ ಕತೆ.
ಸೊ ಈ ಈ ಸಿನಿಮಾದಲ್ಲಿ ನಿಜವಾದ ಹೀರೋ, ನಿಜವಾದ ಹೀರೋಯಿನ್, ನಿಜವಾದ ಎಲ್ಲ ಕ್ರೆಡಿಟ್ಸು ಹೋಗ್ಬೇಕಾಗಿರೋದು ಮೊದಲು, ಅಂದರೆ ಬೇರೆಯವ್ರಿಗೂ ಹೋಗ್ಬೇಕು, ಕತೆಗೆ. ಆ ಕತೆನೇ ನನ್ನನ್ನು ತುಂಬ ಇಂಟ್ರೆಸ್ಟ್ ಮಾಡಿದೆ.
ಓ
ನನಗೆ ಅನ್ನಿಸ್ತು ಈ ಕತೆ ಮಾಡಿದ್ರೆ I think ಒಂದು ಡಿಫ್ರೆಂಟ್ ಆಗಿರೋ ಒಂದು ಐಡೆಂಟಿಟಿ ಬರುತ್ತೆ. ಆ ಪಾತ್ರ ಮಾಡಿದವನು ಯಾರೇ ಆಗ್ಬೋದು, ನಾನಾಗ್ಬೋದು, ನಾನು ಮಾಡಿಲ್ಲ ಅಂದರೆ ಬೇರೆಯವ್ರು ಮಾಡಿರ್ಬೋದು, ಯಾರೇ ಮಾಡಿದ್ರು ಅವ್ರಿಗೊಂದು ಯೂನಿಕ್ ಐಡೆಂಟಿಟಿ ಬರುತ್ತೆ ಈ ಕ್ಯಾರೆಕ್ಟರಿಂದ ಅನ್ನೋ ಒಂದು ಕಾನ್ಫಿಡೆನ್ಸ್ನ ನನಗೆ direct. So it's a very, ಬೇರೆ ಭಾಷೆಗಳಲ್ಲಿ ಈ ಥರ ಪಾತ್ರಗಳನ್ನ ನಾಯಕ ನಟರು ಮಾಡಿದ್ದಾರೆ. ನನಗೆ ನನ್ನ ಎರಡನೇ ಸಿನಿಮಾ ಹೀರೋ ಆಗಿ ಮಾಡ್ತಾ ಇರೋದಿದ್ರು, ಅಲ್ಲೇ ನನಗೆ ಈ ಆಪರ್ಚುನಿಟಿ ಸಿಕ್ಕಿದ್ದು. I I felt it is very advantage ಅಂತ ತಿಳ್ಕೊಂಡೆ, ಒಂದು ಬ್ಲೆಸ್ಸಿಂಗ್ ಅಂತ ತಿಳ್ಕೊಂಡೆ. ಆ ಪಾತ್ರ ಕೂಡ ನನ್ನನ್ನು ಎಕ್ಸೈಟ್ ಮಾಡ್ತು ಸ್ಕ್ರಿಪ್ಟಲ್ಲಿದ್ದಾಗ. ಏ ಇಲ್ಲ, ಇದು ಮಜಾ ಇದೆ, ಸೈಕ್ ಆಗಿದೆ, ಬೊಂಬಾಟಾಗಿದೆ, ಮಾಡಾಕ್ಬೇಕು ತುಂಬ ನಾನು ಸರ್ ತುಂಬ ಡಿಸ್ಕಸ್ ಕೂಡ ಮಾಡಿದ್ದೀವಿ ಹೆಂಗಿರ್ಬೇಕು, ಅವ್ರನ್ನ ಹೆಂಗೆ ಇದು ಮಾಡ್ತಾ ಇದ್ರು ಅಂದರೆ, Pavan ನೀವು ಆ್ಯಕ್ಚುಲಿ ಒಂದು ಎಕ್ಸ್ಟ್ರಾ ನೀವು ಒಂಚೂರು ಈ ಕಡೆ ಟರ್ನಾದ್ರೂ ಡೈಲಾಗ್ ಹೇಳುವಾಗ ಆ ಇಂಟೆನ್ಸಿಟಿ ಬ್ರೇಕ್ ಆಗುತ್ತೆ.
ಓಕೆ. ಹಾಂ ಹ್ಮ್ ಹ್ಮ್
ಅಷ್ಟು ಡೀಟೇಲಾಗಿ ವರ್ಕ್ ಮಾಡೋಣ. ಇದು ಕ್ಲೈಮ್ಯಾಕ್ಸ್ ಸೀನೆಲ್ಲ ತುಂಬಾನೇ ತುಂಬಾನೇ ಇಂಟೆನ್ಸ್ ಆಗಿದೆ.
ಹಾಂ
So all this factors brought me into the. ಆಮೇಲೆ ಸರ್ ಬಗ್ಗೆ ನನಗೆ ಒಂದು ಗೌರವ ಇತ್ತು, ಯಾಕಂದರೆ ಒಳ್ಳೆ ಒಂದು ಸರ್ಟನ್ ಡೇಸಲ್ಲಿ ಎಲ್ಲರ ಮನೆಗಳಲ್ಲೂ we will have some rituals. So ಆ ಟೈಮಲ್ಲಿ we can't stop promotion also, but she'll be joining us very soon.
Okay.
But ಅವರು ಬೇರೆ ಕಡೆ ಪ್ರಮೋಷನ್ ಮಾಡ್ತಿದ್ದಾರೆ ಆಲ್ರೆಡಿ, ಬೇರೆ ತಂಡಗಳಲ್ಲಿ.
ಯಾ
So it's all team.
Yeah and ನೀವು ಈಗ ಫಸ್ಟ್ ಸಿನಿಮಾ ಅಭಿಮನ್ಯುದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ರಿ.
ಹೌದು, ಅದು ಟೂ ತೌಸಂಡ್ ತರ್ಟೀನ್ ಫೋರ್ಟೀನಲ್ಲಿ ಬಂದಿದ್ದು. Arjun sarja ಸರ್ ಡೈರೆಕ್ಟ್ ಮಾಡಿದ್ದು.
ಹೌದೌದು ಹೌದು.
ನಾನು ಮೊದಲು ನನಗೆ ಅವಕಾಶ ಕೊಟ್ಟಂಥ ದೇವ್ರು ಯಾರು ಅಂದರೆ, ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋಕ್ಕೆ ಅಷ್ಟು ಏನು ಅನುಭವನೇ ಇರಲಿಲ್ಲ ನನಗಾಗ. ನಾನು ಆಗ ಥಿಯೇಟರ್ ಕೂಡ ಮಾಡಿರಲಿಲ್ಲ.
ಹಾ
ಸೊ ಅವಾಗಲೇ ನನ್ನಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಈ ಹುಡುಗನಿಗೆ ಒಂದು ಆಪರ್ಚುನಿಟಿ ಕೊಡಬೇಕಂತ ಅರ್ಜುನ್ ಸರ್ ನನಗೆ he blessed me with cinema. ಅದು ಎಂತೆಂಥ ಲೆಜೆಂಡ್ಸ್ ಇರುವಂಥ ಸಿನಿಮಾ, ಮೂರು ಭಾಷೆಯಲ್ಲಿ ಬಂತು, ತಮಿಳ್, ತೆಲುಗು, ಮಲಯಾಳಂ.
ಹಾ ಯಾ ಹೌದು
ಜೈ ಹಿಂದ್ ಟೂ ಅಂತ ಬಂತು, ನಮ್ಮ ಭಾಷೆಯಲ್ಲಿ ಅಭಿಮನ್ಯು ಅಂತ ಬಂತು.
ಹೌದು ಯಾ
ಸೊ it's a fantastic. ಅಲ್ಲಿ ನಾನು ನಮ್ಮ ದೇಶದಲ್ಲಿ, ಬೇರೆ ದೇಶದಲ್ಲಿ ಎಲ್ಲ ಸೆಟ್ಗಳಲ್ಲೂ ನಾನು ಕೆಲಸ ಮಾಡಿದೆ ಸಿನಿಮಾದಲ್ಲಿ.
ಹ್ಮ್
ಆ್ಯಂಡ್ ಅರ್ಜುನ್ ಸರ್ ಡೈರೆಕ್ಷನ್ ಅಂದರೆ ನಿಮಗೆ ಗೊತ್ತು ಅವ್ರು ಯಾವ ಲೆವೆಲಲ್ಲಿ ಇರುವಂಥ ಕಲಾವಿದ ಅಂತ. ಸೊ ನನ್ನ ಒಂದು ಲೈಫ್ ಟೈಮ್ ಅಚೀವ್ಮೆಂಟ್, ನನ್ನ ಮೊದಲನೇ ಸಿನಿಮಾ ಅವ್ರ ಏನೋ ಗರಡಿಯಲ್ಲಿ ನಾನು ಮಾಡಿದ್ದು.
ಯಾ
ಸೊ ಇವತ್ತಿಗೂ ನನಗೆ ಒಂದು ಎಕ್ಸೈಟಿಂಗ್ ಫ್ಯಾಕ್ಟರ್ ಏನಂದರೆ, ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ನಾನು, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು, ಒಳ್ಳೆ ಸಿನಿಮಾಗಳು ಮಾಡಬೇಕು.
ಯಾ ಈಗ ಓಕೆ
ನಾವು ಒಳ್ಳೆ ಸಿನಿಮಾ ಮಾಡಿದಾಗ ನಿಮ್ಮ ಮೊದಲನೇ ಸಿನಿಮಾ ಯಾವುದು ಅಂದಾಗ ಅವ್ರ ಕ್ರೆಡಿಟ್ ಹೋಗ್ಬೇಕು.
ಕರೆಕ್ಟ್.
ಆ ಥರ ನಾನು ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡೆ.
ಯಾ ಫಸ್ಟ್ ಡೈರೆಕ್ಷನ್ ಅವ್ರ ಡೈರೆಕ್ಷನ್ ಅಲ್ಲೇ ಮಾಡಿದ್ದೀರಾ.
ಫಸ್ಟ್ ಡೈರೆಕ್ಷನ್ ಮಾಡಿ ಅಥರ್ವ ಲಾಂಚ್ ಆಗಿತ್ತು ಹೀರೋ ಟೂ ತೌಸಂಡ್ ಏಯ್ಟೀನಲ್ಲಿ.
ಅದಾದ್ಮೇಲೆ ನೀವು ಅಥರ್ವ ಅಂತ ಒಂದು ಡೆಬ್ಯೂ ಮಾಡಿದ್ರಿ, ಲಾಂಚ್ ಆದ್ರಿ. ಸೊ ಅದಾದ್ಮೇಲೆ ಈಗ ಥರ್ಡ್ ಸಿನಿಮಾ ಅಂತಾನೆ ಹೇಳ್ಬೋದು, ಹೇಳ್ಬೇಕು ಅಂದ್ರೆ ಇದು.
ಹೌದು
ಅಂದ್ರೆ ಈಗ ಫಸ್ಟ್ ಸಿನಿಮಾದಲ್ಲೇ ಆ ಒಂದು ದೊಡ್ಡ ಡೈರೆಕ್ಟರ್ ಹತ್ರ ವರ್ಕ್ ಮಾಡಿದೀರಾ. ಸೊ ಈ ಸಿನಿಮಾದಲ್ಲಿ ಸೊ ಅಂದ್ರೆ ಏನಾದ್ರು ಹೊಸ ಸಿನಿಮಾ ಅಂತಂದ್ರೆ ಚಾಲೆಂಜಸ್ ಅಂತೂ ಇದ್ದೇ ಇರುತ್ತೆ.
ಹೌದು.
ಈ ಸಿನಿಮಾದಲ್ಲಿ ಏನ್ ಚಾಲೆಂಜಸ್ ನೀವು ಫೇಸ್ ಮಾಡಿದ್ರಿ?
ಪ್ರತಿ ಸಿನಿಮಾ ಆ್ಯಕ್ಚುಲಿ ನೋಡಿ, ಅಥರ್ವ ಮಾಡಿದಾಗ there was lot of different type of challenges ಅಲ್ಲಿ.
ಓಕೆ.
ಅಲ್ಲಿ the team was new. ಆಮೇಲೆ ಡೈರೆ ಡೈರೆಕ್ಷನ್ ನಮ್ಮ ಅರುಣ್ ಯಾದವ್ ಅವರು ಕೆ ಟಿ ಎಮ್ ಅಂತ ಸಿನಿಮಾ ಮಾಡ್ತಿದ್ದಾರೆ ಅವರು.
ಹಾ ಹಾ
It's very expected cinema ಅದು.
ಓಕೆ
ಆವಾಗ we were all new. ಆಗ ನಮ್ ನಮಗೆ ಎಲ್ಲರಿಗೂ ಒಂದು ಲಿಮಿಟೆಡ್ ಎಕ್ಸ್ಪೀರಿಯನ್ಸ್ ಇತ್ತು ಆ ಸಿನಿಮಾದಲ್ಲಿ. ನಾವು ತಪ್ಪು ಮಾಡಿದ್ರು ತಪ್ಪು ಅಂತ ಗೊತ್ತಾಗ್ತಿರ್ಲಿಲ್ಲ, ಸರಿ ಮಾಡಿದ್ರು ಇದು ಸರಿಗಿದೆ ಅಂತ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ.
Okay
But we manage to give a fantastic cinema. ನೀವು ಅದನ್ನ ಆ ಸಿನಿಮಾ ಯೂಟ್ಯೂಬಲ್ಲಿ ತೆಗೆದು ನೋಡಿ, cross around thirty thirty five million views ಆಗಿದೆ ಯೂಟ್ಯೂಬ್. ಹಿಂದಿಲಿ ಎಲ್ಲ ಭಾಷೆಗೂ ಡಬ್ ಆಗಿದೆ, ಎಲ್ಲ ಭಾಷೆಯಲ್ಲೂ ಚೆನ್ನಾಗಿ ಹೋಗಿದೆ, ಕನ್ನಡದಲ್ಲಿ ಕೂಡ ಚೆನ್ನಾಗಿ ಹೋಗಿದೆ cinema. So when it came to Alexa, there was a whole lot of different aspect character ನೋಡೋದಿಲ್ಲ. ಯಾಕೆಂದರೆ ಇಲ್ಲಿ ನಾವು ಹೇಳ್ದಂಗೆ ಕಮರ್ಷಿಯಲ್ ಆಗಿ ಹೋಗಿಲ್ಲ ನನ್ನ ಕ್ಯಾರೆಕ್ಟರ್.
ಓಕೆ
ಅಂದರೆ ಹೀರೋ ಇಂಟ್ರೊಡಕ್ಷನ್ನು, ಹೀರೋಗೆ ಅಂತ ಫೈಟ್ ಇಡೋದು, ಹೀರೋಗೆ ಅಂತ ಸಾಂಗ್ ಇಡೋದು, ಹೀರೋಯಿನ್ ಲವ್ ಸೀನ್, ಅದೆಲ್ಲ ಯಾವುದೂ ಇಲ್ಲ. ಇಲ್ಲಿ ಕತೆ ಏನು ಕೇಳಿದಲ್ಲ, ಆ ಕತೆಗೆ ನಾವು ಬ್ಲೆಂಡ್ ಆಗೋದೇ ಒಂದು ದೊಡ್ಡ ಚಾಲೆಂಜ್.
ಹೌದು
ನನಗೇನು ಚೇಂಜಸ್ ಬೇಡ, ಆ ಕಥೆಯಲ್ಲಿ ನಾನು ಮುಳುಗ್ತೀನಿ, ನದಿಲಿ ಮುಳುಗ್ತೀವಲ್ಲ ಆ ರೀತಿ ಮುಳುಗ್ಬಿಡ್ಬೇಕು. ನಾವು ನದಿಲಿ ನಾವು ಮುಳುಗಿದೀವಿ ಅನ್ನೋದು ಗೊತ್ತಾಗ್ಬಾರ್ದು, ಅವಾಗಲೇ ಅದು ಒಂದು ನಾವು ಒಂದಾಗಕ್ಕೆ ಸಾಧ್ಯ.
ಕರೆಕ್ಟ್.
ಸೊ ಅದೇನೇ ನಾವು ಕಥೆಯಲ್ಲಿ ಮಾಡಬೇಕು. That was a big challenge. Sir ಹತ್ರ ನಾನು ತುಂಬ ಡಿಸ್ಕಷನ್ಸ್ ಮಾಡ್ತಿದ್ದೆ, ಯಾಕೆಂದರೆ ಅದು ಅರ್ಥ ಆಗ್ತಾ ಇರಲಿಲ್ಲ. ಕ್ಲೈಮ್ಯಾಕ್ಸಲ್ಲಿ ಒಂದೊಂದು ಡೈಲಾಗ್ ಕೂಡ ತುಂಬ ಇಂಟೆನ್ಸ್ ಆಗಿರ್ತಾ ಇತ್ತು. ಇಂಟ್ರಾಗೇಷನ್ ಡೈಲಾಗ್ಸ್ ಆಗ್ಬೋದು, climax fight it was very huge. ಅದು ಒಂಥರ ನಾನು ಅಥರ್ವಾಲ್ ಮಾಡ್ಕೊಂಬಂದಿದ್ದಕ್ಕಿಂತನೂ ಹ್ಯೂಜ್ ಆಗಿ ಮಾಡಿದ್ವಿ. It's all every every day was a challenging ಈ cinema. At the end of the day ಆರು ಗಂಟೆಗೆ ಪ್ಯಾಕಪ್ ಆದಮೇಲೆ we used we used to recall what all we learn today, ಏನು ಕಲ್ತ್ವಿ ಇವತ್ತು ನಾವು ಸಿನಿಮಾ ಮಾಡಿದಾಗ ಅಂತ. Because ನಾನು ಯಾವುದು ಸಸ್ಪೆನ್ಸ್ ಇಲ್ಲ ಸಿನಿಮಾ ಮಾಡಿಲ್ಲ. ಆಮೇಲೆ ಸರ್ is very experienced, ಇಪ್ಪತ್ತ್ಮೂರು ವರ್ಷದ ಅನುಭವ ನಮ್ಮ ಮೇಲೆ ಆಗ್ತಾ ಇರ್ತಾರೆ ಅವರು. ನಮ್ಗೆ ತಗೊಳ್ಳೋ ಲೋಡ್ ಇದೆಯಾ, ಆ ಲೋಡ್ ತಗೊಳ್ಳೋ ಕೆಪಾಸಿಟಿ ಇದೆಯಾ? ಈಗ ನಿಮ್ಮಲ್ಲಿ ಎಷ್ಟೋ ವಿಷಯ ಇರುತ್ತೆ, ನನಗೆ ಹೇಳ್ತೀರಾ, ನಾನು ಅದನ್ನು ಅಬ್ಸರ್ವ್ ಮಾಡ್ಕೋಬೇಕು. ಅದೇನೋ ಒಂದು ದೊಡ್ಡ ಚಾಲೆಂಜ್. ಅದನ್ನ ಮಾಡಿ ಅದನ್ನು ನಾವು ಸೆಟಲ್ ಮಾಡಿ ಅದನ್ನು ಎಕ್ಸ್ಪ್ರೆಷನ್ ಮುಖಾಂತರ ನಮ್ಮ ಹಾವಭಾವದ ಮುಖಾಂತರ ನಾವು ಜನಕ್ಕೆ ತೋರಿಸ್ಬೇಕಂದ್ರೆ ಆ್ಯಕ್ಟಿಂಗ್ ಅನ್ನೋದು ಒಂಥರ ಬೇರೆ ಥರ ಅದು ಕೆಲಸ. It's a very unique job, very loving job. ಎಷ್ಟು ಹೊಗಳಿದ್ರು ಸಾಲಲ್ಲ ಆ್ಯಕ್ಟಿಂಗ್.
ಸರ್, ಇನ್ನ ಸಿನಿಮಾ ನಿಮ್ಮ Alexa ಅಂತ ಇಟ್ಟಿದ್ದೀರಾ ಸರ್. ಸೊ Alexa ಅಂದ್ರೆ ಏನಂದ್ರೆ ಬರೋ ಪಾತ್ರದ ಹೆಸರಾ, ಇಲ್ಲ ಅದ್ರಲ್ಲಿ ಏನಾದ್ರು ಬೇರೆ ಏನಾದ್ರು ಟರ್ನಿಂಗ್ ತಗೊಳುತ್ತಾ ಹೆಸರಿಂದ ಏನಾದ್ರು?
ಇಲ್ಲ ಇಲ್ಲ, ಇದು Alexa ಅಂತ Alexa ಇದು ಫಸ್ಟ್ ಟೈಮ್ ನಾವು ಇದಕ್ಕೆ ಬೇರೆ ಹೆಸರಿಟ್ಟಿದ್ವಿ.
ಓಕೆ.
ಅದು ಹೇಳೋದು ಬೇಡ ಅದು ಹೆಸರನ್ನ. ಅದ್ರ ಜೊತೆ ಎಕ್ಸ್ ಎಕ್ಸ್ ಇತ್ತು, ಆ ನೇಮಲ್ಲಿ ಎಕ್ಸ್ ಇತ್ತು.
ಹಾ ಎಕ್ಸ್, ಓಕೆ.
ಸೊ ಈ ಕತೆಗೆ ಒಂದು ಫಾರ್ಮಾಸ್ಯೂಟಿಕಲ್ಗೆ ಸಂಬಂಧಪಟ್ಟಂಥ ಒಂದು ಸಣ್ಣ ವಿಷಯ, ದೊಡ್ಡದಾಗಿ ಏನಿಟ್ಟಿಲ್ಲ, ಸಣ್ಣ ವಿಷಯನ ಇನ್ವಾಲ್ವ್ ಮಾಡ್ಕೊಂಡಿದ್ದೀವಿ.
ಓಕೆ.
ಸೊ ಆ ಇನ್ವಾಲ್ವ್ ಮಾಡ್ಕೊಂಡಿರೋದ್ರಿಂದಾನೇ ಆ ಎಕ್ಸ್ ಅನ್ನೋದು ಆ ಟೈಟ್ಲನ್ನ ನಾವು ನೇಮ್ನ ಇಟ್ವಿ. ಸೊ ನಾಳೆ ದಿನ ಇಟ್ಬಿಟ್ಟು ರಿಲೀಸ್ ಟೈಮ್ಗೆ ಏನಾದರೂ ಸೆನ್ಸರ್ ಪ್ರಾಬ್ಲಮ್ ಬರ್ಬೋದು ಈ ಈ ಟೈಟ್ಲಿಂದ, ಆಮೇಲೆ ಚೇಂಜ್ ಮಾಡಿದ್ರೆ ಸುಮ್ಮನೆ ಸಿನಿಮಾಗೆ ಹೇಟ್ ಬೀಳುತ್ತೆ ಅನ್ನೋ ದೃಷ್ಟಿನಲ್ಲಿ ಈಗಲೇ ನಾವು ಅದನ್ನು ಚೇಂಜ್ ಮಾಡಿಬಿಡೋಣ. ನನಗೆ ಎಕ್ಸು ತುಂಬ ಇಂಪಾರ್ಟೆಂಟ್ ಆಗಿತ್ತು ನನಗೆ. ಸೊ ಎಕ್ಸ್ ಅನ್ನೋದು ಬರೀ ಎಕ್ಸ್ ಅಂತ ಇಡೋದಕ್ಕಿಂತ ಆಲ್ರೆಡಿ ಸುಮಾರು ಎಕ್ಸ್ಗಳು ಎಕ್ಸ್ಗಳು ಬಂದ್ಬಿಟ್ಟಿದೆ. ಎಕ್ಸ್ ಅಂತ ಇಡೋದಕ್ಕಿಂತ ಇದಕ್ಕೆ ಏನಾದ್ರು ಸೇರ್ಸೋಣ ಅಂತ ಹೋದಾಗ ಎಲ್ಲರ ಬಾಯಿನಲ್ಲೂ ಇರುವಂಥದ್ದು ಈಗ ಗೂಗಲ್ ಗೂಗಲ್ಗೆ ಅಸಿಸ್ಟೆಂಟ್ Alexa, ಆಮೇ ಗೂಗಲ್ಗೆ ಅಸಿಸ್ಟೆಂಟ್ ಆಮೆ ಅಲೆಕ್ಸಾನೇ.
ಅಮೆಝಾನ್
ಸೊ ಇದು ಎಲ್ಲರ ಬಾಯಿನಲ್ಲೂ ಇರುತ್ತೆ, Alexa ಅಂತ ಇಟ್ಕೊಳ್ಳೋಣ.
ಹೌದು.
ಎಕ್ಸನ್ನ ಅಲ್ಲಿ ಅಲ್ಲಿ ಎಲ್ಲಿ ಎಕ್ಸ್ ಹೆಂಗೆ ನಿಮಗೆ ಹೈಲೈಟ್ ಆಗುತ್ತೆ ಅಂತ ಕೇಳ್ತಾರೆ. ನಾವು ಟೈಟ್ಲಲ್ಲೇ ಎಕ್ಸ್ನ ಹೈಲೈಟ್ ಮಾಡೋಣ ಅಂದ್ಬಿಟ್ಟು ಆ ಅಲೆಕ್ಸಾನಲ್ಲಿ ಎಕ್ಸ್ನ ಹೈಲೈಟ್ ಮಾಡಿದ್ದೀವಿ. ಸೊ ಆ ಎಕ್ಸ್ ರೆಡ್ಡಲ್ಲಿ ಹಾಕಿದ್ದೀವಿ, ನೀವು ನೋಡಿರ್ತೀರ ಅಂತ ಅನ್ಸುತ್ತೆ.
ಹಾ
ಅದೇನಂತಾರೆ, ಈಗ ಯೂಶುವಲ್ ಆಗಿ ಡಾಕ್ಟ್ರು ಪ್ರಿಸ್ಕ್ರಿಪ್ಷನ್ ಬರೀತಾರೆ, ಬರೀಬೇಕಾದ್ರೆ ರೈಟ್ಸ್ ಒಂದು ಒಂದು ಸೈಡಲ್ಲಿ ಆರ್ ಎಕ್ಸ್ ಅಂತ ಬರೀತಾರೆ, ನೀವು ನೋಡಿರ್ಬೋದು ಒಂದ್ಸಲ, ನೋಡಿಲ್ಲ ನೋಡಿ ಒಂದ್ಸಲ, ಆರ್ ಎಕ್ಸ್ ಅಂತ ಬರೀತಾರೆ, ಅದಕ್ಕೆ ಒಂದು ಅರ್ಥ ಇದೆ.
ಹಾ ಅಬ್ಸರ್ವ್ ಮಾಡಿ ನೋಡ್ತೀವಿ. ಯಾ ಹಾ ಓಕೆ.
ಸೊ ಆ ಥರ ಎಕ್ಸ್ಗೆ ಈ ಈ ಆ ಒಂದು ಫಾರ್ಮಾಸ್ಯೂಟಿಕಲ್ಗೆ ಸಂಬಂಧಪಟ್ಟಿದ್ದ ವಿಷಯ ಇರೋದ್ರಿಂದ ಆ ಎಕ್ಸ್ ಹೈಲೈಟ್ ಆಗಬೇಕು, ಅದಕ್ಕೆ Alexa ಅಂತ ಇಟ್ಟಿದ್ವಿ,
ಹಾ, ಒಂದು ಅಂದ್ರೆ ವರ್ಡ್ಗೋಸ್ಕರ Alexa ಅಂತಾನೆ ತಗೊಂಡ್ಬಿಟ್ಟಿದ್ದೀರಾ.
ಹಾ, ಹಾಗೆ ನಮ್ಮ ಅದಿತಿ ನೇಮ್ ಕೂಡ Alexa ಅಂತ ಬರುತ್ತೆ
Alexa ಅಂತ.
Alexa
cinema. So there will be some connection.
so ಎರಡು ಅವರು ಸಿನಿಮಾದಲ್ಲಿ ಅದಿತಿ ಅವ್ರಿಗೆ ಬೇರೆ ನೇಮ್ ಇಟ್ಟಿದ್ದೆ.
ಓಕೆ
ಸೊ ಅಂದರೆ ಆ ಹೆಸರು ಇಟ್ಟಾಗ, ಆ ಎಕ್ಸ್ ಅನ್ನೋದು ಇಟ್ಟಾಗ ಬೇರೆ ನೇಮ್ ಇಟ್ಕೊಂಡಿದ್ದೆ.
ಓಕೆ
ಸೊ ನಮಗೆ ಎರಡೂ ಮ್ಯಾಚ್ ಆಗಲಿ ಅಂತಂದ್ಬಿಟ್ಟು ಆ ಥರ ಇಟ್ಟಿದ್ದೀನಿ.
ಹಾಂ,
ಈಗ ನಮಗೆ ಎಕ್ಸು ತುಂಬ ಇಂಪಾರ್ಟೆಂಟ್ ಅಲ್ಲಿ, ಅದಕ್ಕೆ ಅದನ್ನು ಹೈಲೈಟ್ ಮಾಡಿದ್ದೀನಿ ನೋಡಿ.
ಯಾ.